ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ಭಾಗದಲ್ಲಿ ಪ್ರೌಢಶಾಲಾ ಹಿಂದಿ ಶಿಕ್ಷಕರಿಗೆ ಒಂದು ದಿನದ ಕಾರ್ಯಾಗಾರವನ್ನು ಎಸ್ಎಸ್ಎಲ್ಸಿ ಫಲಿತಾಂಶ ಪಡಿಸಲು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಲ್ ಜಯಪ್ಪ ನೆರವೇರಿಸಿ ಮಾತನಾಡಿದರು. ವಿಷಯವಾರು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಪಟ್ಟಿ ಮಾಡಿ ಪರಿಹಾರ ಬೋಧನೆ ಮಾಡಲು ತಿಳಿಸಿದರು. ಶಾಲೆಗಳಲ್ಲಿ ಉತ್ತಮ ಬೋಧನೆ ಮಾಡಲು ಕೂಡ ಸಲಹೆ ನೀಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಗಳಾದ ಶಂಕರಪ್ಪ ಎಸ್ ಇವರು, ಶಿಕ್ಷಕರು ಶಾಲೆಯಲ್ಲಿ ವಾರ್ಷಿಕ ಪಠ್ಯ ಯೋಜನೆ, ವಿದ್ಯಾರ್ಥಿಗಳಿಗೆ ಆಪ್ತ ಸಮಾಲೋಚನೆ, ತಾಯಂದಿರ ಸಭೆ, ಭಾಷಾ ವಿಷಯಗಳನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟಾಗುವಂತೆ ಬೋಧಿಸಿ ಪಠ್ಯ ಬೋಧನೆ ಹಾಗೂ ವ್ಯಾಕರಣಾಂಶಗಳನ್ನ ಮತ್ತು ಪರೀಕ್ಷೆಗೆ ಸಂಬಂಧಿಸಿದ ವಿಷಯಗಳನ್ನು ಅಭ್ಯಾಸ ಮಾಡಿಸಲು ತಿಳಿಸಿದರು. ವಿದ್ಯಾರ್ಥಿ ತಾನೇ ಸ್ವತಂತ್ರವಾಗಿ ಪರೀಕ್ಷೆಯಲ್ಲಿ ಬರೆಯುವಂತೆ ತಯಾರು ಮಾಡಲು ತಿಳಿಸಿದರು. ಸಭೆಯಲ್ಲಿ ರಾಜನಾಯಕ್, ಮೌನೇಶಾಚಾರು, ಕೆಂಚಬಸಪ್ಪ, ಸಂಪನ್ಮೂಲ ಶಿಕ್ಷಕರಾದ ಸುರೇಶ್ ನಾಯಕ್, ಸಂಘನಾಯಕ್ ಮತ್ತು ತಾಲೂಕಿನ ಪ್ರೌಢಶಾಲಾ ಹಿಂದಿ ಶಿಕ್ಷಕರು ಭಾಗವಹಿಸಿದರು. ವರದಿ Nallur Mohammed Asif, A B News, Channagiri.
ಬಹಳ ಜನಕ್ಕೆ ಇನ್ನು ನಮ್ಮ ಮುಖ್ಯ ಶಿಕ್ಷಕರಿಗೆ ಅವರಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ಬೇಕು. ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ನಾಲ್ಕೈದು ಶಾಲೆಯಲ್ಲಿ ಬಂದಿಲ್ಲ, ಏಡೆಡ್ ಶಾಲೆಯಲ್ಲಿ ಏನು ಟೀಚರ್ ಇದ್ದಾರೋ ಇಲ್ಲ ಅಲ್ಲಿಂದ ಬಂದಿಲ್ಲ, ಹನ್ನೆರಡು ಶಾಲೆಗಳಲ್ಲೂ ಕೆಲವು ಶಾಲೆಯಲ್ಲಿ ಬಂದಿಲ್ಲ. ಟೆಂತ್ ಎಲ್ಲ ಕಡೆ ಇದೆಯಾ? ಈಗ ಹನ್ನೆರಡು ಶಾಲೆ ನೀವು ಅಟೆಂಡೆನ್ಸ್ ಮಾಡೋದು ನೋಡಿ. ಆ, ಇವತ್ತು ನಾವು ಶಾಲೆ ಬಿಟ್ಟು ನಮ್ಮ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು ಫೈಂಡ್ ಔಟ್ ಮಾಡ್ಕೊಂಡು ಹೋಗ್ಬೇಕು, ಕ್ಲಾಸ್ ರೂಮಲ್ಲಿ ಬೋಧನೆಗೆ ಇಳಿಬೇಕು. ಅದೆಲ್ಲ.